ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಮಂಗಳೂರಿನ ಸ್ಪೆಷಲ್ ತಿಂಡಿ ತೆಂಗಿನಕಾಯಿ ಗಟ್ಟಿ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಚಟ್ನಿ, ಕೋಳಿಗಸಿ, ಮೀನು ಸಾರು ಜೊತೆ ತಿನ್ನಲಿಕ್ಕೆ ಒಳ್ಳೆ ಕಾಂಬಿನೇಷನ್. ಇಲ್ಲಿ ಪಾವು ಅಳತೆಯಲ್ಲಿ 1.5 ಪಾವು ಇಡ್ಲಿ ರೈಸ್ ಹಾಕಿದ್ದೇನೆ. ಹಾಗೆಯೇ ಇದರ ಜೊತೆಯೇ 1.5 ಪಾವು ದೋಸೆ ರೈಸ್ ಹಾಕ್ತಾ ಇದ್ದೇನೆ. ಒಟ್ಟಿಗೆ ನಾನಿಲ್ಲಿ 3 ಪಾವುನಷ್ಟು ಹಾಕಿದ್ದೇನೆ. ನೋಡಿ, ಇದು ದೋಸೆ ರೈಸ್, ಮೊದಲಿಗೆ ಹಾಕಿದ್ದು ಇಡ್ಲಿ ರೈಸ್. ಇದನ್ನು ಜಾಸ್ತಿ ಮಂಗಳೂರಿನಲ್ಲಿ ನಾವು ಕುಚಲಕ್ಕಿಯಲ್ಲಿ ಮಾಡ್ತೇವೆ. ಕುಚಲಕ್ಕಿ ಎಲ್ಲರೂ ಯೂಸ್ ಮಾಡೋದಿಲ್ಲ, ಹಾಗಾಗಿ ನಾನಿವತ್ತು ಇಡ್ಲಿ ರೈಸ್ ಮತ್ತು ದೋಸೆ ರೈಸಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಬರೀ ದೋಸೆ ರೈಸಲ್ಲಿ ಮಾಡಿದರೆ ಇದು ತುಂಬ ಗಟ್ಟಿ ಆಗ್ತದೆ, ಅಂದರೆ ಸಾಫ್ಟ್ ಆಗೋದಿಲ್ಲ. ಹಾಗಾಗಿ ಎರಡನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ಈಗ ಇದನ್ನು ನೀರಿನಲ್ಲಿ 2-3 ಸಲ ಚೆನ್ನಾಗಿ ತೊಳೆದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ 5 ಗಂಟೆಯವರೆಗೆ ಇದನ್ನು ನೆನೆಯಲಿಕ್ಕೆ ಬಿಡಬೇಕು. ಇದನ್ನು ಬಾಳೆ ಎಲೆಯಲ್ಲಿ ಮಾಡೋದ್ರಿಂದ ಮೊದಲಿಗೆ ಬಾಳೆ ಎಲೆಯನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಳ್ಬೇಕು. ಮೊದಲಿಗೆ ನೋಡಿ, ಈ ರೀತಿ ಇಡೀ ಬಾಳೆ ಎಲೆ ಇದ್ದರೆ ಅದನ್ನು ಈ ರೀತಿ ಕಟ್ ಮಾಡಿಕೊಳ್ಬೇಕು. ಹೆಚ್ಚಿನವರಿಗೆ ಗೊತ್ತು, ಆದರೆ ನಾನಿಲ್ಲಿ ಗೊತ್ತಿಲ್ಲದವರಿಗೆ ಇನ್ನೊಮ್ಮೆ ತೋರಿಸ್ತಾ ಇದ್ದೇನೆ. ಈ ಮೊದಲು ಕೂಡ ಇದನ್ನು ವಿಡಿಯೋ ಮಾಡುವಾಗ ತೋರಿಸಿದ್ದೇನೆ. ನೋಡಿ, ಈ ರೀತಿ ನಾರನ್ನು ತೆಗೆದು ಎಳೆಯನ್ನು ಸ್ವಲ್ಪ ಚಿಕ್ಕದಾಗಿ, ಅಂದರೆ 2 ತುಂಡು ಮಾಡಿ ತಗೊಳ್ತಾ ಇದ್ದೇನೆ. ಆನಂತರ ನೀರಿನಲ್ಲಿ ಚೆನ್ನಾಗಿ ತೊಳೆಬೇಕು. ತೊಳೆದ ನಂತರ ಪುನಃ ಬಟ್ಟೆಯಲ್ಲಿ ಇದನ್ನು ಒರೆಸಿಕೊಳ್ಬೇಕು. ಎಷ್ಟು ತೊಳೆದರೂ ಇದರಲ್ಲಿ ಒಂಥರ ಜಿಡ್ಡು ಥರ ಇರ್ತದೆ, ಹಾಗಾಗಿ ಬಟ್ಟೆ ಅಥವಾ ಟಿಶ್ಯೂ ಪೇಪರಲ್ಲಿ ಚೆನ್ನಾಗಿ ಒರೆಸಿ ತೆಗಿಬೇಕು. ಕುಚಲಕ್ಕಿ ಇದ್ದರೆ ಅದರಲ್ಲೇ ಮಾಡ್ಕೊಳ್ಬೋದು, ಅದಕ್ಕೆ ಬೇರೆ ಯಾವುದೇ ರೈಸ್ ಮಿಕ್ಸ್ ಮಾಡಬೇಕಾಗಿಲ್ಲ. ಅಥವಾ 1.5 ಲೋಟ ಕುಚಲಕ್ಕಿ, 1.5 ಲೋಟ ದೋಸೆ ರೈಸನ್ನು ಕೂಡ ಮಿಕ್ಸ್ ಮಾಡಿಯೂ ಮಾಡ್ಬೋದು. ಆಗ ಗಟ್ಟಿ ಕಲರ್ ಕೂಡ ಬಿಳಿಯಾಗಿ ಬರ್ತದೆ. ಇಲ್ಲದಿದ್ದರೆ ಬರೀ ನಾವು ಕುಚಲಕ್ಕಿಯಲ್ಲೇ ಮಾಡಿದರೆ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ, ತುಂಬ ಬಿಳಿಯಾಗಿ ಬರುವುದಿಲ್ಲ. ಇಲ್ಲಿ ನಾನು ಇಡ್ಲಿ ರೈಸ್ ಮಿಕ್ಸ್ ಮಾಡಿದ್ದೇನೆ, ಅದರಿಂದ ಈ ಗಟ್ಟಿ ಕೂಡ ಸ್ವಲ್ಪ ಸಾಫ್ಟಾಗಿ ಇರ್ತದೆ. ಈಗ ನೋಡಿ, ಬಾಳೆ ಎಲೆ ಕಟ್ ಮಾಡಿ ಆಗಿದೆ. ಇನ್ನು ನೀರಿನಲ್ಲಿ ಇದನ್ನು ಚೆನ್ನಾಗಿ ತೊಳೆದು ತರಬೇಕು. ಅಕ್ಕಿ ನೆನೆ ಹಾಕಿ 5 ಗಂಟೆ ಆಗಿದೆ. 5 ಗಂಟೆ ನಂತರ ಇನ್ನೊಮ್ಮೆ ಇದನ್ನು 2-3 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ಇದರಲ್ಲಿರುವ ನೀರನ್ನು ತೆಗೆದು ತಂದಿದ್ದೇನೆ. ಹಾಗೆಯೇ ಇದರಲ್ಲಿ 1/4 ಕಪ್ನಷ್ಟು ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ. ಈಗ ಈ ತೆಂಗಿನಕಾಯಿ ಮತ್ತು ಈ ರೈಸ್ ಒಟ್ಟಿಗೆ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿಕೊಳ್ಬೇಕು. ಒಂದೇ ಸಲ ಗ್ರೈಂಡ್ ಮಾಡಲಿಕ್ಕೆ ಆಗುವುದಿಲ್ಲ, ಹಾಗಾಗಿ ನಾನಿಲ್ಲಿ 2 ಸಲ ಮಾಡಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಮೊದಲಿಗೆ ರೈಸ್ ಮತ್ತು ಸ್ವಲ್ಪ ತೆಂಗಿನ ತುರಿ ಹಾಕಿ ಗ್ರೈಂಡ್ ಮಾಡ್ತೇನೆ. ಆನಂತರ ಇನ್ನೊಂದು ಸಲ ಗ್ರೈಂಡ್ ಮಾಡಿಕೊಳ್ತೇನೆ. ಗಟ್ಟಿ ತುಂಬ ಸಾಫ್ಟಾಗಿ ಬರಬೇಕಾದ್ರೆ ಇದರ ಜೊತೆ ಗ್ರೈಂಡ್ ಮಾಡುವಾಗ 1 ಕಪ್ಪು ಅನ್ನವನ್ನು ಸೇರಿಸಿಕೊಂಡು ಗ್ರೈಂಡ್ ಮಾಡಬೇಕು. ಸ್ವಲ್ಪ ತೆಂಗಿನ ತುರಿ ಮತ್ತು ರೈಸ್ ಅರ್ಧ ಹಾಕಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ನೀರು ಹಾಕಿದ್ದನ್ನು ಗ್ರೈಂಡ್ ಮಾಡಿಕೊಳ್ಬೇಕು, ತುಂಬ ತೆಳುವಾಗಬಾರ್ದು. ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೇನೆ. ಗ್ರೈಂಡ್ ಮಾಡುವಾಗ ಬೇಕಿದ್ದರೆ ನೀರನ್ನು ನೋಡಿಕೊಂಡು ಹಾಕಿಕೊಳ್ಬೇಕು. ನೋಡಿ, ಸ್ವಲ್ಪ ದಪ್ಪವಾಗಿ ಈ ಹದಕ್ಕೆ ಗ್ರೈಂಡ್ ಮಾಡಿದ್ದೇನೆ. ಸ್ವಲ್ಪ ನುಣ್ಣಗೆ ಇದನ್ನು ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ಈಗ ಇದನ್ನು ಬೇರೆ ಪಾತ್ರೆಗೆ ತೆಗೆದಿಟ್ಟು ಈಗ ಇನ್ನೊಮ್ಮೆ ಉಳಿದ ರೈಸ್ ಮತ್ತು ತೆಂಗಿನ ತುರಿಯನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಇನ್ನೊಮ್ಮೆ ಗ್ರೈಂಡ್ ಮಾಡಿ ತಂದಿದ್ದೇನೆ. ನೋಡಿ, ಎರಡನೇ ಸಲ ಕೂಡ ಗ್ರೈಂಡ್ ಮಾಡಿ ಆಯಿತು.
ಈಗ ಇದನ್ನೆಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಳ್ಬೇಕು. ಹಾಗೆ ಇಲ್ಲಿ ಒಂದು ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ. ಬಾಳೆ ಎಲೆಯನ್ನು ಈ ರೀತಿ ಕಟ್ ಮಾಡಿ ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದಿಟ್ಟಿದ್ದೇನೆ. ಆನಂತರ ಸ್ವಲ್ಪ ಇದನ್ನು ಟಿಶ್ಯೂ ಪೇಪರಲ್ಲಿ ಒರೆಸಿದ ನಂತರ ಈಗ ಇದಕ್ಕೆ ಸ್ವಲ್ಪ ಬಾಳೆ ಎಲೆಗೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಹಿಟ್ಟನ್ನು ಹಾಕಿ ನೋಡಿ, ಈ ರೀತಿ ಅಂಟಿಸಿಕೊಳ್ಳಿಕ್ಕೆ ಆಗೋದಿಲ್ಲ, ಕೈಗೆ ಅಂಟ್ಕೊಳ್ತದೆ. ಹಾಗಾಗಿ ಕೈಯನ್ನು ಸ್ವಲ್ಪ ನೀರಿನಲ್ಲಿ ಇದನ್ನು ಅದ್ದಿ ತೆಗಿಬೇಕು. ಆ ನಂತರ ಅಂಟಿಸಿದರೆ ನೋಡಿ ಚೆನ್ನಾಗಿ ಎಳೆಗೆ ಅಂಟ್ಕೊಳ್ತದೆ, ಕೈಗೆ ಅಂಟ್ಕೊಳ್ಳೋದಿಲ್ಲ. ನೋಡಿ, ಈ ರೀತಿ ಸ್ವಲ್ಪ ತೆಳುವಾಗಿ ಇದನ್ನು ಅಂಟಿಸಿಕೊಳ್ಬೇಕು. ಆನಂತರ ಈಗ ನಮಗೆ ತೆಂಗಿನ ತುರಿ ಎಷ್ಟು ಬೇಕು ಅಷ್ಟು ತೆಂಗಿನ ತುರಿಯನ್ನು ಹಾಕಿಕೊಳ್ಬೇಕು. ಇದು ನಾನು ಕೋಳಿ ಗಸಿ ಜೊತೆ ತಿನ್ನಲಿಕ್ಕೆ ಮಾಡ್ತಾ ಇದ್ದೇನೆ, ಹಾಗಾಗಿ ಹದವಾಗಿ ಸ್ವಲ್ಪವೇ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ನೀವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡೋದಾದರೆ ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಇದು ಬ್ರೇಕ್ಫಾಸ್ಟಿಗೆ ಮಾಡೋದಾದರೆ ಇದಕ್ಕೆ ನಾವು ಪುನಃ ಬೆಳಿಗ್ಗೆ ಚಟ್ನಿ ಮಾಡಬೇಕಾಗಿಲ್ಲ, ಹಾಗೆಯೇ ತಿನ್ಬೋದು, ತುಂಬಾ ರುಚಿ ಆಗ್ತದೆ. ಚಟ್ನಿ ಇಲ್ಲದೆ ಕೂಡ ಈ ಗಟ್ಟಿಯನ್ನು ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಹಾಗೆ ಬೆಲ್ಲದ ಗಟ್ಟಿ ಕೂಡ ಇದೇ ರೀತಿ ಮಾಡೋದು. ಅದಕ್ಕೆ ಸ್ವಲ್ಪ ತೆಂಗಿನ ತುರಿಗೆ ಬೆಲ್ಲವನ್ನು ಮತ್ತು ಏಲಕ್ಕಿ ಪುಡಿಯನ್ನು ಮಿಕ್ಸ್ ಮಾಡಿ ಹಾಕಿಕೊಳ್ತೇವೆ. ಹಾಗೆ ಕೂಡ ಬೆಲ್ಲದ ಗಟ್ಟಿ ಮಾಡ್ಬೋದು. ಈಗ ನಾನು ಬರೀ ತೆಂಗಿನಕಾಯಲ್ಲಿ ಇದನ್ನು ಮಾಡ್ತಾ ಇದ್ದೇನೆ, ಅಂದರೆ ಕೋಳಿಗಸಿ ಜೊತೆ ತಿನ್ನಲಿಕ್ಕೆ. ನೋಡಿ, ಈಗ ಹದವಾಗಿ ನಾನು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ನಮಗೆ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕಿಕೊಳ್ಬೋದು. ಈಗ ಎಲ್ಲವನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆ ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಕೂಡ ಕುದಲಿಕ್ಕೆ ಇಟ್ಟಿದ್ದೇನೆ. ನೀರು ಕೂಡ ಚೆನ್ನಾಗಿ ಕುದಿ ಬಂದಿದೆ. ನೋಡಿ, ಈ ರೀತಿ ಚೆನ್ನಾಗಿ ನೀರು ಕುದಿ ಬಂದ ನಂತರ ಗಟ್ಟಿಯನ್ನು ಅದರೊಳಗೆ ಇಡಬೇಕು. ಒಂದರ ಮೇಲೆ ಒಂದು ಇಡ್ತಾ ಬರಬೇಕು. ಸ್ವಲ್ಪ ಸೈಡಿಗೆ ಸ್ಟೀಮ್ ಮೇಲೆ ಬರಲಿಕ್ಕೆ ಸ್ವಲ್ಪ ಜಾಗ ಬಿಟ್ಟು ಇಡಬೇಕು. ನಮಗೆ ಬೆಳಿಗ್ಗೆ ಅರ್ಜೆಂಟ್ ಇದ್ದರೆ ಬ್ರೇಕ್ಫಾಸ್ಟಿಗೆ ಇದನ್ನು ಮುಂದಿನ ದಿನ ರಾತ್ರಿ ನಾವು ಮಾಡಿಡ್ಬೋದು. ಮರುದಿವಸ ಬೆಳಿಗ್ಗೆ ಎದ್ದು ಒಂದು 5 ನಿಮಿಷ ಸ್ಟೀಮ್ ಬರಿಸಿದರೆ ಆಯಿತು. ನೋಡಿ, ಈಗ ಒಂದರ ಮೇಲೆ ಒಂದು ಹೀಗೆ ಇಡ್ತಾ ಇದ್ದೇನೆ. ಸ್ವಲ್ಪ ಸೈಡಿಗೆ ಸ್ಟೀಮ್ ಮೇಲೆ ಬರಲಿಕ್ಕೆ ಜಾಗ ಬಿಟ್ಟಿದ್ದೇನೆ. ನೋಡಿ, ಇದೇ ರೀತಿ ಎಲ್ಲವನ್ನು ಇಡ್ತಾ ಬರಬೇಕು. ಇದಕ್ಕೆ ಇಡ್ಲಿ ರೈಸ್ ಮಿಕ್ಸ್ ಮಾಡಿದ್ರಿಂದ ಇದು ತುಂಬ ಗಟ್ಟಿ ಆಗೋದಿಲ್ಲ. ಆದರೆ ನಾವು ಬೆಳ್ತಿಗೆ ಅಕ್ಕಿಯಲ್ಲಿ ಮಾಡಿದರೆ ಸ್ವಲ್ಪ ಗಟ್ಟಿ ಆಗ್ತದೆ. ಹಾಗಾಗಿ ತೆಳುವಾಗಿ ಅಂಟಿಸಿಕೊಳ್ಬೇಕು. ನೋಡಿ, ಈಗ ಜೊತೆಗೆ ಮುಚ್ಚಳ ಮುಚ್ಚಿದನ್ನು 45 ನಿಮಿಷದವರೆಗೆ ಬೇಯಿಸಿಕೊಳ್ಬೇಕು. ಆ ನಂತರ ಗ್ಯಾಸ್ ಆಫ್ ಮಾಡಿ. ಈಗ ಇದನ್ನು 45 ನಿಮಿಷ ಬೇಯಿಸಿ ಗ್ಯಾಸ್ ಆಫ್ ಮಾಡಿದೆ. ನೋಡಿ, ಗಟ್ಟಿ ರೆಡಿಯಾಗಿದೆ. ನೋಡಿ, ತೆಗೆದು ತೋರಿಸ್ತಾ ಇದ್ದೇನೆ. ನೋಡಿ, ತೆಳುವಾಗಿ ಅಂಟಿಸಿಕೊಂಡಿದ್ದೇನೆ. ತುಂಬ ದಪ್ಪ ಅಂಟಿಸಿದರೆ ಮತ್ತು ಇದು ಸ್ವಲ್ಪ ಬೆಳ್ತಿಗೆ ಹಾಕಿದ ಆದ ಕಾರಣ ಸ್ವಲ್ಪ ಗಟ್ಟಿ ಆಗ್ತದೆ, ಅಂದರೆ ಸಾಫ್ಟ್ ಬರುವುದಿಲ್ಲ. ಹಾಗಾಗಿ ಸ್ವಲ್ಪ ತೆಳುವಾಗಿ ಅಂಟಿಸಿಕೊಳ್ಬೇಕು. ಸ್ವಲ್ಪ ಬಿಸಿ ಬಿಸಿ ಇರುವಾಗೆ ತಿಂದರೆ ಸಾಫ್ಟಾಗಿ ತಿನ್ನಲಿಕ್ಕೆ ಕೂಡ ತುಂಬಾ ರುಚಿಯಾಗಿರ್ತದೆ. ಹೀಗೆ ತಿನ್ಬೋದು, ಚಟ್ನಿ ಕೂಡ ಬೇಡ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಈ ಗಟ್ಟಿ ತುಂಬ ತಣ್ಣಗಾದರೆ ಸ್ವಲ್ಪ ಖಡಕ್ ಆಗ್ತದೆ. ಆವಾಗ ನಾವು ಇನ್ನೊಮ್ಮೆ ಇದನ್ನು ಸ್ಟೀಮ್ ಬರಿಸಿ ಒಂದು 5 ನಿಮಿಷ ಸ್ಟೀಮ್ ಬರಿಸಿ ತಿಂದರೆ ಪುನಃ ಇದು ಸಾಫ್ಟ್ ಆಗ್ತದೆ. ಆಗ ತಿನ್ನಲಿಕ್ಕೆ ಕೂಡ ರುಚಿ ಆಗ್ತದೆ. ಇದನ್ನು ಇಷ್ಟರವರೆಗೆ ಮಾಡಿ ತಿನ್ನದವರು ಕೋಳಿ ಸಾರು, ಮೀನು ಸಾರು, ಚಟ್ನಿ ಜೊತೆ ತಿಂದು ನೋಡಿ, ತುಂಬಾ ರುಚಿಯಾಗಿರ್ತದೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.